ನಮಸ್ಕಾರ ಸ್ನೇಹಿತರೆ, ಲಾರಿ ಡ್ರೈವರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇದು ಟಾಟಾ ಗಾಡಿ, ಟಾಟಾ ಕಂಪ್ನಿದು. ಅದಕ್ಕೆ ಟಾಟಾ ಕಂಪ್ನಿದು ಗಿರಿಲ್ ಹಾಕಿದ್ರೇ ಇದು ಬಂದು ಫೈಬರು. ಗಾಡೀಲಿ ಮೊದಲಿತ್ತು ಸ್ನೇಹಿತರೆ, ಅದು ಎಲ್ಲಿ ಬಿದ್ದೋಯ್ತು ಅಂತ ನನಗೆ ಗೊತ್ತಿಲ್ಲ. ಅದು ಯಾಕಂದರೆ ಸ್ವಲ್ಪ ಸ್ವಲ್ಪ ಲೂಸಾಗಿತ್ತು. ಅದು ಲೂಸಾಗಿದ್ದ ಕಾರಣ ಅದನ್ನು ನಾನು ಅವಾಗವಾಗ ಟೈಟ್ ಮಾಡ್ಕೊತಾ ಇದೆ. ನೋಡಿ, ಈ ರೀತಿ ಕೂರಿಸ್ಬೇಕು. ಈ ರೀತಿ ಕೂರಿಸಿದ್ರೆ ಭಾರಿ ಚೆನ್ನಾಗಿ ಕಾಣುತ್ತೆ.
ಇವಾಗ ಲಕ್ಷಣ ಕಾಣುತ್ತೆ.
ಇವಾಗ ನೋಡಿ ಎಷ್ಟು ಲಕ್ಷಣ ಕಾಣುತ್ತೆ ನೋಡಿ. ಅದನ್ನು ಬಿಚ್ಚಿ ನಾವು ಎಲ್ಲ ಮಾಡಬೇಕು ಅಂದರೆ ಒಂದು ಸುತ್ತಿ ಬೇಕು, ಕಟಿಂಗ್ ಪ್ಲೇಯರ್ ಬೇಕು, 12 13 ಫ್ಯಾನರ್ ಬೇಕು, ಮತ್ತು 8 9 6 7 10 11 ಫ್ಯಾನರ್ ಬೇಕು. ಸ್ಕ್ರೂಗಳು ಇದಕ್ಕೆ ಆವಾಗ ಫಸ್ಟು ಒಂದೇ ಕಡೆ ಬರ್ತಾಯಿತ್ತು. ನೋಡಿ ನೋಡಿ ಸ್ಕ್ರೂಗಳು ನಟ್ಟುಗಳು ಎಷ್ಟು ತುಂಬ ಚಿಕ್ಕಾಗಿದೆ ನೋಡಿ. ನಮ್ಮ ಶ್ರೀಶೈಲ್ ಅವರು ನಮ್ಮ ಫ್ರೆಂಡು, ಅದು ಬರ್ತಾಯಿಲ್ಲ ಹಳೇದು, ಅದಕ್ಕೆ ಹೊಡೆದು ತೆಗಿತಾ ಇದ್ದಾರೆ. ಬಂತು ಬಂತು ಬಂತು. ಓಲ್ಡ್ ಟೈಪ್ ಯಾವ ಥರ ಇದೆ ಅಂತ ನೋಡಿ. ಇದು ಹಳೇದು, ಇವಾಗ ಬಂದಿರೋದು ಹೊಸ ಟೈಪ್ ನೋಡಿ ಯಾವ ಥರ ಇದೆ. ಇವಾಗ ಆ ರೀತಿ ಇಲ್ಲ ನೋಡಿ, ಎರಡು ಕಡೆ ಥ್ರೆಡ್ ಇದೆ. ಇದಕ್ಕೆ ಸಪ್ರೇಟೇ ಬೇರೆ ಆಗುತ್ತೆ ನೋಡಿ. ಇದು ಎಲ್ಲ ಲೇಟೆಸ್ಟು ಚೆನ್ನಾಗಿ ಇವಾಗ ಚೇಂಜ್ ಆಗಿಬಿಟ್ಟಿದೆ ನೋಡಿ. ಮೊದಲೇ ಯಾವ ರೀತಿ ಇತ್ತು ಗೆಟಪ್ಪು, ಈ ರೀತಿ ಇವಾಗ ಯಾವ ರೀತಿ ಇದೆ ನೋಡಿ. ಈಗ ನಮ್ಮ ಸ್ನೇಹಿತರು ನಾವಿಬ್ಬರು ಸೇರಿಕೊಂಡು ಇದನ್ನು ಫಿಟ್ ಮಾಡ್ದೋ, ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಅದಕ್ಕೆ ಇದು ಕೆಲಸ ಮುಗಿದಿದೆ. ಬೆಳಿಗ್ಗೆಯಿಂದ ನಾಷ್ಟ ಸುಧಾ ಮಾಡಿಲ್ಲ, ಲೋಡಿತ್ತು ಹಾಕ್ಬಿಟ್ಟು ಬಂದವನು ಈ ಕೆಲಸ ಮಾಡೋಣ ಅಂತ ನಿಂತ್ಕೊಂಡೆ. ಆದ ಕಾರಣ ಇವಾಗ ನನಗೆ ಯಾಕೋ ಇವತ್ತು ಬುಧವಾರ ಮಟನ್ ತಿನ್ನಬೇಕು ಅಂತ ಆಸೆ ಆಗ್ಬಿಟ್ಟಿದೆ. ಕುರಿ ಮಟನ್ ತಗೊಬಂದು ಸೂಪರಾಗಿ ಫ್ರೈ ಮಾಡೋಣ ಸ್ನೇಹಿತರೆ, ಬನ್ನಿ ಎಲ್ಲ ತಿನ್ನೋಣ ಮಾಡಿಕೊಂಡು. ಆಮೇಲೆ ಲೋಡ್ ಬಂದರೆ ಯಾರು ಮೇಸ್ತ್ರಿ ಫೋನ್ ಮಾಡಿದ್ರೆ ಲೋಡ್ಗೆ ಹೋಗೋಣ. ಈಗ ಮಟನ್ ತರೋದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಈಗ ಮಟನ್ನು ಎಲ್ಲಿ ಸಿಗುತ್ತೆ ಅಂತ ನೋಡ್ತೀವಿ, ನೋಡೋಣ ಇವಾಗ ಹೋಗಿ. ಬನ್ನಿ ಹೋಗೋಣ. ಎಲ್ಲಿ ಸಿಗುತ್ತೆ, ಒಳ್ಳೆ ಜಾಗ ಎಲ್ಲಿ ಸಿಗುತ್ತೆ ನೋಡಿ ಸ್ನೇಹಿತರೆ, ಹೇಳಿ ಸ್ವಲ್ಪ ಎಲ್ಲಿ ಸಿಗುತ್ತೆ ನಿಮ್ಗೇನಾದ್ರು ಗೊತ್ತಾ ಅಡ್ರೆಸ್ಸು?
ಮುಂದೆ ಹೋಗ್ಬಿಟ್ಟು 80 ಫೀಟ್ ರೋಡು.
ಹಾಂ, ಈಗ ಮಟನ್ ಅಂಗಡಿ ಸಿಕ್ತು, ಮಟನ್ ಅಂಗಡಿ ತಗೊಳ್ಳೋಣ. ಈಗ ಮಟನ್ ತಗೊಂಡಾಯ್ತು, 900 ರೂಪಾಯಿ ಕೆಜಿ.
ರಫೀಕ್ ಅವ್ರ ಅಣ್ಣ.
ಈಗ ಬನ್ನಿ ಹೋಗೋಣ. ನಮಗೆ ಅಡುಗೆ ಮಾಡೋದಕ್ಕೆ ನೀರು ಬೇಕಾಗಿದೆ, ಈಗ ನೀರು ತರಕ್ಕೆ ಹೋಗೋಣ. ಬಾಯಾರಿಕೆ ಆಗ್ತಾಯಿದೆ, ಬಿಸಿಲು ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಜ್ಯೂಸ್ ಕುಡಿಯೋಣ ಅಂತೇಳಿ ಜ್ಯೂಸ್ ಅಂಗಡಿ ಹತ್ರ ಬಂದಿದ್ದೀವಿ. ಇವಾಗ ಜ್ಯೂಸ್ ಕೊಡಪ್ಪ.
ಎರಡು ಜ್ಯೂಸ್ ಕೊಡಪ್ಪ. ಅಲ್ಲ ಸರ್,
ನಾನು ಅದಕ್ಕೆ ಯಾರಿಗೂ ಫೋನ್ ಮಾಡಲ್ಲ.
ಶುಂಠಿ ಕಬ್ಬಿನ ಹಾಲು ಸೂಪರ್ ಆಗಿದೆ.
ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿದೆ ಅಂತ. ನಾನೊಂದ್ಸಲ ಕುಡಿದು ನೋಡ್ತೀನಿ. ಹಾಂ, ತುಂಬ ಚೆನ್ನಾಗಿದೆ. ನೀರಿಗೋಸ್ಕರ ಎಲ್ಲೆಲ್ಲ ಹುಡುಕ್ತಾ ಇದ್ದೋ, ಆದರೆ ನಾವು ಗಾಡಿ ನಿಲ್ಲಿಸಿರೋ ಜಾಗದಲ್ಲೇ ನಾವು ನೀರು ಬೂತನ್ನ ನೋಡಿಲ್ಲ ನಾವು. ನೋಡಿ ಇಲ್ಲೇ ಇದೆ ಶುದ್ಧ ಕುಡಿಯುವ ನೀರಿನ ಘಟಕ. ಹೇಗಿದೆ ನೋಡಿ.
5 ರೂಪಾಯಿ ಫೈನ್.
ನೋಡಿ, ಫಾಸ್ಟಾಗಿ ಬರ್ತದೆ. ಕಾವೇರಿ ಫಿಲ್ಟ್ರು.
ಕಾವೇರಿ ಫಿಲ್ಟ್ರ್ ನೀರು. ಈಗ ನೀರೇನೋ ತೊಗೊಂಡ್ವಿ, ನೀರು ಸಿಕ್ತು. ಈಗ ನಮಗೆ ಒಳ್ಳೆ ಪ್ಲೇಸು, ಮರ ಇರಬೇಕು, ನೆರಳಿರಬೇಕು ಅಂತ ಜಾಗ ಸಿಕ್ಕಿದ್ರೆ ಆರಾಮಾಗಿ ಹೋಗಿ ಕೂತ್ಕೊಂಡು ಚೆನ್ನಾಗಿ ಮಟನ್ ಕರಿ ಫ್ರೈ ಮಾಡಿಕೊಂಡು ಊಟ ಮಾಡೋಣ ಸ್ನೇಹಿತರೆ. ಅಡುಗೆ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಸಿಕ್ಕಿದೆ. ಆರಾಮಾಗಿ ಇವಾಗ ಇಲ್ಲಿ ತುಂಬ ಮರಗಳಿದೆ, ನೆರಳಿದೆ, ಎಲ್ಲ ಮಾಡೋಣ. ನೋಡಿ, ಭಾರಿ ತುಂಬ ಚೆನ್ನಾಗಿದೆ ಪ್ಲೇಸ್. ಸಾಕು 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 ಬಿಡು, ಸಾಕು ಬಿಡು. ನೋಡಿ, ಟೊಮೊಟೊ ಹಣ್ಣು, ಈರುಳ್ಳಿ ಕುಯ್ಕೊಂಡಿದ್ದೀನಿ. ಈಗ ಟೊಮೊಟೊ ಹಣ್ಣು ಹಚ್ಕೊಬೇಕು ಈ ರೀತಿ. ನೋಡಿ, ಆಲೂಗಡ್ಡೆನ ತೊಳ್ಕೊಬೇಕು ಈ ರೀತಿ, ಯಾಕಂದರೆ ಅದ್ರ ಮೇಲೆ ಮಣ್ಣು ಇನ್ನೂ ಇರ್ತದೆ. ನೋಡಿ, ಈಗ ಎಣ್ಣೆ ಹಾಕಬೇಕು. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸ್ವಲ್ಪ ಅದು ಫ್ರೈ ಆಗೋ ತನಕ ಈ ರೀತಿ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊ, ನೋಡಿ ಮಟನ್ನು, ಆಲೂಗಡ್ಡೆ, ಉಪ್ಪು, ಅರಿಶಿಣ ಪುಡಿ, ನೀರು.
ಕರಗಬೇಕು.
ಇನ್ನೂ ಸ್ವಲ್ಪ ಬೇಯಬೇಕು. 2 ವಿಷಲ್ ಆಗಿದೆ. ಇನ್ನೂ 2 ವಿಷಲ್ಲು 3 ವಿಷಲ್ ಹೊಡ್ಸೋಣ. 3 ವಿಷಲ್ ಕೂಗಿದೆ, ಇನ್ನೂ ಒಂದು ವಿಷಲ್ ನೋಡೋಣ. ಯಾಕಂದರೆ ಚೆನ್ನಾಗಿ ಬೆಂದಿದ್ದಷ್ಟು ತುಂಬ ಟೇಸ್ಟ್ ಬರುತ್ತೆ ತಿನ್ನೋದಕ್ಕೆ. ಅರ್ಜೆಂಟ್ ಮಾಡಬಾರ್ದು, ಸ್ವಲ್ಪ ನೋಡೋಣ.
ಹಾಂ, ಬೆಂದಿದೆ ವೀಕ್ಷಕರೇ, ಸ್ನೇಹಿತರೆ. ಮಟನ್ ಮಸಾಲೆ, ಚಿಲ್ಲಿ ಪೌಡ್ರು, ಮೆಣಸಿನ್ಕಾಯಿ ಪೌಡ್ರು, ಧನಿಯಾ ಪುಡಿ, ಮೆಣಸು ಪುಡಿ, ಗರಂ ಮಸಾಲೆ,
ತಿರು ತಿರು, ಚೆನ್ನಾಗಿ ತಿರು.
ಎಲ್ಲ ಹಾಕಿ ಎಲ್ಲ ಒಂದು ಸಲ ಈಗ ತಿರುಗಿಸ್ಬೇಕು. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಮಸಾಲೆ ಇದು ಮನೆಯಿಂದ ಮಾಡ್ಕೊಂಡು ಬಂದಿದ್ದು.
ಮೆಣಸಿನ್ಕಾಯಿ ಪುಡಿ.
ಹಾಂ, ಹಾಕು ಹಾಕು ಹಾಕು.
ಸ್ವಲ್ಪ ಸಾಕು ಸಾಕು ಅಷ್ಟೇ.
ಅದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಖಾರ ಬರಲ್ಲ, ಹಾಕಪ್ಪ. ಮೆಣಸು ಪುಡಿ ಹಾಕು.
ಸಾಕು ಸಾಕು. ಇದಾ?
ಮೆಣಸು ಪುಡಿ, ಹಾಂ, ಮೆಣಸು ಪುಡಿ ಜಾಸ್ತಿ ಹಾಕು, ಇನ್ನೂ ಟೇಸ್ಟ್ ಬರ್ತದೆ. ಮೆಣಸು ಪುಡಿ ಹಾಕು. ನೋಡು, ವಿಡಿಯೋ ನೋಡು.
ಹ್ಞೂ, ಸಾಕು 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 ಅಷ್ಟೇ.
Super mutton fry. ಹಾಂ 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 ಹಾಂ, ಸೂಪರ್ ಸೂಪರ್ ಸೂಪರ್. ನೋಡಿ, ಅನ್ನ ಹಾಕ್ಕೊಂಡಿದ್ದೀವಿ, ಇವಾಗ ಸಾಂಬಾರು ಹಾಕ್ಕೊಳ್ತೀವಿ. ಸಾಂಬಾರು ಹಾಕ್ಕೊಂಡು ಈಗ ತಾನೇ ನಮ್ಮ ಮೇಸಿಂದ ಫೋನ್ ಬಂತು. ಈಗ ಇವತ್ತಿನ ವೀಡಿಯೋದಲ್ಲಿ ಊಟ ಮಾಡಿಬಿಟ್ಟು ಹೊಟ್ಟೆ ತುಂಬ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.
ಬೆಲ್ ಬೇಕನ್ನು ಒತ್ತಿ.